ಇನ್ನು ಪರಮಾತ್ಮ ನಿನ್ನ ದೇವ್ರ ಮಾಡಿ ಏನು ಮಾಡ್ಯಾನ ಬಂದು?
ಏನ್ ಮಾಡೋದು? ಹಿಟ್ಟು ಬೀಸಾನ ಹಿಟ್ಟ.
ನನ್ನ ಭಕ್ತರ ಕೈಯಾಗ ಜ್ವಾಳ ಬೀಸಲೆ ಹುಚ್ಚಿ ಜ್ವಾಳ.
ಹೌದ್ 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 ಹೌದು.
ಮತ್ತ ಇದು ಹೆಂಗ ಶ್ರೇಷ್ಠತೀನಿ?
ಹೆಂಗತ್ತೀರಿ ನೀವು ಜೋಳ ಬೀಸ್ತಾರ ದೇವ್ರ?
ಅಲ್ಲ, ನೀವು ಸಾಲಿಯರು ಯಾರ ಕೆಲ್ಸ ನನಗ ತಲೆ ರಾಂಗ್ ಆಗಕತ್ತದ ಬಾಳ.
ಹೌದು, ಇರ್ಲಿ ಇರ್ಲಿ.
ನಿಮ್ಮ ದೇವರು ಪಾಂಡುರಂಗ ಸಕುಬಾಯಿ ರೂಪ ತೊಟ್ಟು ಶೀರಿ ಉಟ್ಟುಕೊಂಡು ಮನ್ಯಾಗ ಬಂದು ಕಸ ಮುಸ್ರಿ ಮಾಡ್ಯಾನ, ಅತ್ತಿ ಸೇವಾ ಮಾಡಿದ ಕೈಕಾಲು ಒತ್ತನ ನಿನ್ನ ದೇವ್ರ.
ಹೌದು, ಗಂಡನ ಸೇವಾನು ಮಾಡ್ಯಾನ ತುಡುಗದಾಗದೇರಿ ಇವ್ರದ್ದು ಬರೇ.
ಮತ್ತೆ ಈಗ ಹೆಂಗ ದೇವ್ರ ಶ್ರೇಷ್ಠ ಭಕ್ತಿ ಶ್ರೇಷ್ಠ ಇಲ್ಲ.
ಹೆಂಗತ್ತೀರಿ? ಹಾ ಹಾ.
ನನ್ನ ತಾಯಿ ಭಕ್ತಿ ಅಂತ ಭಕ್ತಿವಂತ ಇದ್ದು ಆ ಭಕ್ತಿ ಮಾಡಿದಲ್ಲಿ ನಿನ್ನ ಶಿವ ಬಂದಾನ, ನಿನ್ನ ದೇವ್ರ ಬಂದಾನಲ್ಲಿ.
ಹೌದ್ ಹೌದ್ ಹೌದು. ಪಾಂಡುರಂಗ ಬಂದ್ ಕಿರಿಂದ್ರ ಕಸ ಹುಡುಗಿ ಮನ್ಯಾಗ.
ಸಾಲಿಯರು ಯಾವ ಮಾಸ್ತರ್ ಕಲ್ಸ್ಯಾನ ಯಾರಿಗ್ ಗೊತ್ತಿವ್ರಿಗತ್ತನ್ನ? ಅವರೇ ಕಲ್ತ ಅವ್ರೇ. ಅದಕ್ಕೆ ಹಿಂಗಾಗಿದೆ ಇದು. ಸಾಲಿ ಹಿಂದ್ ಹೋಗಿ ಬಂದಾರ ಇವ್ರು, ಮುಂದೆ ಇದಿಲ್ಲ. ಗುರುಗಳು ಹಿಂದಿಂದ ಬಂದಾರ ಇವ್ರ. ಕುಂದ್ರವ್ರು ಇಂಥವ್ರಿಗೆ ಮಾತು ಹೇಳ್ಯಾರ, ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಡಿಕೊಳ್ಳಬೇಡ,
ಹೌದು. ಹಾ ಹಾ. ಆಡಿಕೊಳ್ಳಬೇಡ.
ಕೊಟ್ಟು ನಾ ಕೆಟ್ಟ ನೆನಬೇಡ, ಮುಂದೆ ಶಿವನಲ್ಲಿ ಕಟ್ಟುವುದು ಬುತ್ತಿ ಸರ್ವಜ್ಞ ಅಂತ ಹೇಳ್ಯಾರ.
ಹೌದ್ ಹೌದ್ ಹೌದು.
ನಿನ್ನ ಹತ್ರ ರೊಕ್ಕ ರೂಪಾಯಿ ಇದ್ದು ಅಂದ್ರ, ನಾಲ್ಕು ಮಂದಿಗೆ ದಾನ ಮಾಡಿದ್ದಿ ಅಂದ್ರ, ನಾ ಮಾಡೀನಿ ಮಾಡೀನಿ ಅಂತ ಹೇಳಿ ನಾಲ್ಕು ಮಂದಿ ಮುಂದೆ ಹೇಳಬೇಡ ಅಂತ ಹೇಳ್ಯಾರ.
ಇದ್ದು ಅಂದ್ರ ಮಾಡಿದ್ರ ಹಾ ಹಾ ಹಾ.
ನೀ ಇನ್ನ ಯಾರೋ ನೂರು ರೂಪಾಯಿ ಗುಪ್ತ ಕಾಣಿಕೆಯಾಗಿ ಒಂದು ನೂರ ಒಂದ್ ರೂಪಾಯಿ ನಮ್ಮ ಹಿರಿಯರು ಕೊಟ್ಟಾರ.
ಹೌದು, ಕೊಟ್ಟಾರ.
ಅವರಿಗೆ ಈ ಮಾತು ಗೊತ್ತಾಗತ್ತಲ್ಲ?
ಹೌದು.
ಹಾ, ಹೌದು ಅಂದ್ರ ಅಂತವರಿಗೆ ಈ ಮಾತು ಗೊತ್ತೈತಿ.
ಹಾ.
ಯಾಕಪ್ಪ ಅಂತ ಕೇಳಿದ್ರೆ, ನಾವು ಎಷ್ಟು ಗುಪ್ತವಾಗಿ ಭಗವಂತನ ಸೇವೆಯೊಳಗ ತಲ್ಲೀನಾಗ್ತೇವಲ್ಲ, ಗುಪ್ತವಾಗಿ ದೇವಿ ಸೇವೆಯೊಳಗೆ ಎಷ್ಟು ಕಾಣಿಕೆಯಾಗಿ ಕೊಡ್ತೀವಿ ನೋಡ, ಅಟ್ಟ ನಮ್ಮ ಮನಿಯೊಳಗ ಗೊತ್ತಿಲ್ಲದಂಗೆ, ಬೆಳಕಿಂಡಿ ಒಳಗೆ ಗೊತ್ತಿಲ್ಲದಂಗೆ ಗಪ್ಪಾಗಿ ದೇವಿ ಬರಕತ್ತಾಳತ್ತನ.
ಆಗ್ತವಲ್ಲ. ಹೌದು. ದೇವಿ ಬರಕ್ತಾಳ. ಹೌದು ಹೌದು.
ಅದಕ್ಕೆ ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಡಿಕೊಳ್ಳಬೇಡ, ಕೊಟ್ಟು ನಾ ಕೆಟ್ಟ ಬೇಡ, ಮುಂದೆ ಶಿವನಲ್ಲಿ ಕಟ್ಟುವುದು ಬುತ್ತಿ ಸರ್ವಜ್ಞ ಸರ್ವಜ್ಞ ಅಂತ ಹೇಳತ್ತಮ.
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ, ಆ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಎಲ್ಲಿ ಏನ್ ಮಾತು ನೆನಪಿಗೆ ಬರ್ತದ್ರಿ ಇವ?
ನನಗ ಸಂಶಯ ಬರಾಕತ್ತದ.
ಸಂಶಯ ಬರಬಾರ್ದು, ಪಟ್ನೆ ಸಾವು ಬರ್ಬೇಕರೆ.
ಹಿಂಗಂತೆ
ಹೌದು,
ಸೌಂಡ್ ಚೌ ಅನ್ನತ್ತೈತಿ
ಬರೋಬರಿ ಅದಿ.
ಸ್ವಲ್ಪ.
ಹಲೋ
ಹಲೋ, ಹಾ, ಅದಕ್ಕೆ ಮಹಾತ್ಮರಾಗಿರ್ತಕ್ಕಂದ್ರ ಮಾತು ಬಹಳ ಚಂದ ಹೇಳತ್ತಮ.
ಏನ್ ಹೇಳ್ರಿ ಮಾತಾ?
ನೋಡು, ಮೈಕಿಗೆ ಏನಾಗ್ಯದ, ಕುತ್ತಿಗೆ ಹೆಚ್ಚಕತ್ತನ್ನ
ಉರಿ ಬಂದ ಉರಿ.
ಉರಿ ಬಂದವತ್ತಿ ಮತ್ತೊಂದರ್ ತಗೋ ನೋಡ.
ಹಲೋ, ಏರ್ಲಿ ಏರ್ಲಿ ಏರ್ಲಿ.
ನೋಡ್, ಹಿಂಗಾಗ ನಮ್ಮ ಮಾತು ನೆನಪು ಹಾರಿಬಿಡ್ತಾವ ನೋಡ. ಇನ್ನು ಸರಿ ಜೋಡಿ ಕಲಾವಂತರು ಒಂದು ಮಾತು ಬಹಳ ಚಂದ ಹೇಳ್ಬೇಕಾಗ್ಯದತ್ವ.
ಏನದು
ಜ್ಞಾನಿಗಳಾಗಿರ್ತಕ್ಕಂದ್ರಿಂದ ಮಾತು ಬಹಳ ಚಂದ ಹೇಳ್ಯಾರ.
ಏನದು?
ಮಾತು ಕಲಿಯಬೇಕ ತಂಗಿ, ಮಾತಿನ ನೀತಿ ಕಲಿಬೇಕ.
ನೀತಿ ಕಲಿಬೇಕು.
ಮಾತು ಕಲಿಯಬೇಕ ತಂಗಿ, ಮಾತಿನ ನೀತಿ ಕಲಿಬೇಕ.
ಹೌದು ಹೌದು.
ಮಾತು ಬಲ್ಲ ಮಹಾಜ್ಞಾನಿಗಳ ತಮ ಕೋತಿ ಹಂಗ ಬೆನ್ನ ಹತ್ತಬೇಕಾಗ್ಯದ.
ಏನ್ ಮಾಡ್ಬೇಕತ್ತೀರಿ? ಹೌದು ಹೌದು.
ನಿಮಗ ಮಾತು ಬರ್ಲಿಲ್ಲ ಅಂದ್ರ ಮಾತು ಬರೋರ್ ಕಡೆ ಹೋಗಿ ಸಾಲಿ ಕಲಿರತ್ತಿನ್ನ
ಏ ಮಾತು ನಮಗ್ ಬರ್ತಾವ.
ಬರ್ತಾವತ್ತಿ
ಹೌದು, ಮತ್ ಮಾತಾಡ್ಲಕತ್ತೀವಲ್ಲ ನಿಮ್ ಕೂಡ.
ಹಿಂಗಂತಿ ಹಂಗಲ್ಲ ತವ.
ಹೌದು, ಮತ್ತ ಮತ್ತೆ ಹೆಂಗ್ರಿ
ಸರಿಜೋಡಿ ಕಲಾವಂತರ ಬಹಳ ಚಂದ ವಿಷಯನ ಬೆಳೆಸ್ಕೊಂಡು ಹೋಗ್ಯಾರ.
ಹೋಗ್ಯಾರ?
ಅಲ್ಲ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತೇಳಿ ಸ್ತೋತ್ರ ಮಾಡಿರಿ.
ಹಾ ಹಾ,
ಮತ್ತೆ ನನ್ನ ದೇವರ ಹೆಸರು ಬಳಸ್ಲಿಕತ್ತಿಯಲ್ಲ ನೀ ಅಂತ ನನ್ನ ತಂಗಿ ಅಕ್ಕ
ಹೇಳಕತ್ತಾರ್ರಿ ಹೇಳಕತ್ತಾರ್ರಿ.
ಲಕ್ಷ್ಮೀ ಮೇಡಮ್ ಅವರು ಬಹಳ ಚಂದ ಹೇಳ್ಯಾರ.
ಏರ್ಲೆ
ಆಗಲೇ ಒಂದು ಮಾತು ಹೇಳಿನಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಮೂರು ಮಂದಿ ಹೆಸರು ಇಟ್ಟವ್ರು ಯಾರ?
ಏನದು? ಮೂರು ಮಂದಿಗಿಂತ ಗುರು ದೊಡ್ಡವ ಅನ್ನಂಗದ್ರ ಅರ್ಥ.
ಯಾರಿಟ್ಟಾರ? ಆ, ನನ್ನ ಆ, ಯಾರು ನಂದಿ ಬಸವದೇವ ಇಟ್ಟಾನ ಹೆಸರ.
ಹೌದು ಹೌದು
ಪರಮಾತ್ಮನ ಭಕ್ತ ಯಾರು? ನಂದಿ ಬಸವೇಶ್ವರ.
ಹೌದು.
ಆ ನಂದಿ ಬಸವೇಶ್ವರಗೆ ಪರಮಾತ್ಮ ಹೇಳೋಣ, ನಮ್ಮ ಮೂರು ಮಂದಿಗೆ ಹೆಸರು ಏನ್ ಇಡ್ತಿ ನೀನೇ ಇಡತ್ತೇಳಿ.
ಹೇಳ್ಬೇಕಾರ
ನಂದಿ ಹೇಳದ ಬಳಕ ನನ್ನ ನನ್ನ ಭಕ್ತ ಆಗಿರ್ತಕ್ಕಂಥವ ನಿಮ್ಮ ದೇವರಿಗೆ ಹೆಸರು ಇಟ್ಟಾನ, ನಿಮ್ಮ ದೇವರಿಗೆ ಹೆಸರಿಟ್ಟಾನ ನನ್ನ ಭಕ್ತ.
ಹಾ ಹೆಸರು ಹೌದು, ಜೋಗಳ ಹಾಡಿ.
ಹಾ, ತನ್ನ ಹೆಸರೊಳಗೆ ಬಸವ ಎಂಬಂತ ಮೂರು ಅಕ್ಷರೊಳಗೆ ಬ್ರಹ್ಮ, ಬ ಅಂದ್ರೆ ಬ್ರಹ್ಮ, ಸ ಅಂದ್ರೆ ಸದಾಶಿವ ಶಿವ ನಿಮ್ಮ ಅಪ್ಪ ಪರಮಾತ್ಮ, ಆ, ಬಸವ ಅಂದ್ರೆ ವಿಷ್ಣು.
ಹೌದು, ಸದಾಶಿವ. ಹಾ ಹಾ ಹಾ, ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಮೂರು ಮಂದಿ ನನ್ನ ಭಕ್ತ ಹೆಸರಿಟ್ಟಾನಲ್ಲಿ.
ಹಾ,
ಮತ್ತೆ ನನ್ನ ಭಕ್ತನೇ ನೀವು ದೇವರಿಗೆ ಹೆಸರಿಟ್ಟ ನನ್ನ ಬಳಕ ನಿಮ್ಮ ದೇವರಿಗೆ ಹಂಗ ಶ್ರೇಷ್ಠ ಅತ್ತ?
ಇಲ್ರಿ, ಅವ್ರಿಗೆ ಶ್ರೇಷ್ಠ ಆಗ್ಯದ
ಯಾವ ಮಾತಿನಿಂದ ಶ್ರೇಷ್ಠ ಅಂತಿ?
ಅದು. ನಾವೆಲ್ಲ ಮಾಡಿಟ್ಟು ಇಲ್ಲಿ ಪೂಜೆ ಮಾಡ್ಲಕತ್ತಿದೇವಲ್ಲ, ಅದಕ್ಕ
ಪೂಜೆ ಯಾರು ಮಾಡಿಟ್ಟಾರ ನಿನ್ನ ದೇವರಿಗೆ?
ನಾವು.
ನಾವ್ ಒಂದ ಮಾತು ಕೇಳೋದು ಇವತ್ತಿನ ದಿವಸ.
ಹೌದು, ದೇವ್ರಿಗೆ ದೇವ್ರುಗಳ ಪೂಜೆ ಮಾಡ್ಕೋಬೇಕಾಗಿತ್ತು, ಭಕ್ತಾಗ ಮಾಡ್ತಾರ.
ಈಗ ಒಂದ ಕಲ್ಲ ಗದ್ದಿಗೆಯನ್ನು ತಯಾರು ಮಾಡಿದವ್ರು ಯಾರ?
ನಾವು ಮಾಡ್ಯಾರ.
ಭಕ್ತರು ಮಾಡಿಟ್ಟಾರ. ಭಕ್ತರು ಮಾಡಿಟ್ಟಾರ, ಇಲ್ಲಂದ್ರೆ ದೇವರು ತಯಾರಾಗ್ಯದ.
ಹೌದೌದು.
ಪಲ್ಲಕ್ಕಿ ಮಾಡಿದವ್ರು ಯಾರು?
ಭಕ್ತರು
ಆ ಪಲ್ಲಕ್ಕಿ ಒಳಗೆ ಮೂರ್ತಿ ಮಾಡಿದವ್ರು ಯಾರು?
ಭಕ್ತರು ಹೊತ್ಕೊಂಡು ತಿರ್ಗಾಡವ್ರು ಯಾರು?
ಮತ್ತ ಹೊತ್ತುಕೊಂಡು ತಿರುಗಾಡೋರು ಯಾರು?
ಎಲ್ಲ ಭಕ್ತರೇ.
ಮತ್ತ ಎಲ್ಲಾ ಭಕ್ತರು ಅಂದ್ರೆ ನಿಮ್ ದೇವ್ರದನ್ನ ಕೂತು ಮೆರೆಯೋದು ಒಂದೇ ಕೆಲ್ಸನಾ?
ಹೌದು,
ಮತ್ತೆ ದೇವ್ರ ಕಾಣಿಸ್ಬೇಕಾಗಿತ್ತಲ್ಲ.
ನಾವು ಹೊತ್ತು ಮೆರೆಸಲಿಲ್ಲ ಅಂದ್ರೆ ದೇವರ ಎಲ್ಲಿ ಇರ್ತಾವ?
ಲಕ್ಷ್ಮೀ ತಂಗಿ ಒಂದು ಮಾತು ಹೇಳ್ಯಾಳ, ಸಿದ್ದರಾಮೇಶ್ವರ ಕೊಳ್ಳಿ ಜಿಗಿತಿದ್ದ ನಿಮ್ಮ ಭಕ್ತ, ಆ ಭಕ್ತನ ಪ್ರಾಣ ಉಳಿ ಉಳಿಸಿದವರು ನನ್ನ ದೇವರ ಅಂತ ಹೇಳ ಹೇಳ್ಯಾರ.
ಏನದು? ಹಾ ಹಾ, ಹೌದು ಹೌದು. ಇವ ಪುಕಾಟ್ ಉಳ್ಸ್ಯಾನ ದುಡ್ದಂತ ಉಳ್ಸ್ಯಾನ.
ಏ ಹುಚ್ಚಿ, ನಿನ್ನ ಸಾಲಿಯರು ಯಾರ ಕಲಿಸ್ಯಾರ ತಿನ್ನ?
ಹೌದು ಹೌದು.
ನಮ್ಮ ಕಡೆ ಬಾ ಒಂದ್ ಜರ ಗುರುಬಗ ತಗೊಳಕತ್ತಿನ್ನ.
ಹಾ
ಅಲ್ಲ, ಸಿದ್ದರಾಮೇಶ್ವರ ಭಕ್ತಿ ಮಾಡಿದ ಬಳಕ ಆ ಸ- ಎಲ್ಲಿ ಸೊನ್ನ ಸೊನ್ನಲಿಗಿದಿಂದ ಮೊಸರನ್ನ ಬೇಕಂತೇಳಿ ಮಲ್ಲಯ್ಯ ಕೇಳಿದ್ದ ನವಣಿ ಹೊಲದಾಗ.
ಹೌದು. ಹಾ ಹಾ, ಹೌದ್. ಹಾ ಹಾ.
ಆಯ್ತು ತಗೊಂಡು ಬರ್ತೀನಿ ಅಂತೇಳಿ ಸೊನ್ನಲಿಗೆ ಗ್ರಾಮಕ್ಕೆ ತಾಯಿ ಮನೆಗೆ ಹೋಗಿ ಮೊಸರನ್ನ ತಗೊಂಡು ಹೊಳ್ಳಿ ನವಣಿ ಹೊಲಕ್ಕೆ ಬರೋದ್ರಾಗ ಮಲ್ಲಯ್ಯ ಇದ್ದಿತ್ತಿಲ್ಲ.
ಹೌದು, ತುಡುಗ ದೇವ್ರ ಅವ್ರಿ.
ತೊಡಗದೇವರು ಯಾಕೆ ಹೋಗಿದೀವಿ ಹೇಳಾರ್ದೆ ಯಾಕೆ ಹೋಗಿ ಮೊಸರನ್ನ ಊಟ ಮಾಡ್ಲಾರ್ದೆ?
ಹ್ಮ್, ಪಟಕನೆ ಯಾಂದ್ರ ಯಾನಾರ ಚುಚ್ಚು ಓಡಿ ಹೋಗೋದು.
ಬೇಡ್ಬೇಕು ಯಾಕ, ಬೇಡ ಹೋದ್ ಯಾಕ?
ಹಾ ಹಾ.
ಅಟ್ಟಕ್ಕೆ ಬಿಡ್ಲಿಲ್ಲ.
ಅವ ಹೆಂಗ ಬಿಡ್ತಾನ?
ನನ್ನ ಭಕ್ತ ಇದ್ದವ ಏನ್ ಮಾಡ್ಯಾನ ನೋಡಲು, ನೀ ಹೆಂಗ ಇದ್ದಿ ಅಂತ ಹೇಳಿ ನಿನ್ನ ಹಿಡ್ಕೊಂಡು ಹಿಡಿಬೇಕಂತ ಹೇಳಿ ಇಲ್ಲಿಯಿಂದ ಶ್ರೀಶೈಲಿ ತನಕ, ಎಲ್ಲಿ ತನಕ, ಎಲ್ಲಿದ್ದ ಶ್ರೀಶೈಲಿ ತನಕ ಓಡ್ಕೊತ ಓಡ್ಕೊತ ಹೋಗ್ಯಾನ.
ಏನ್ ಮಾಡ ಅಲ್ಲಿ ಹೋದ.
ಹುಚ್ಚಿ ಮೊಸರನ್ನ ತಗೊಂಡು ನಿನ್ನ ದೇವರ ಸಂಬಂಧ, ನನ್ನ ಭಕ್ತ ಮತ್ತು ನಮ್ಮ ಭಕ್ತರ ಸಂಬಂಧ ಮಾಡ್ರಿ ಮಾಡ್ರಿ ಬೇಕತ್ತಿಲ್ಲ.
ಹೌದು. ಹಾ. ಹೌದು.
ಅವಾಗ ಏನಾಗ್ಯದ, ಕಮರಿ ಕೊಳ್ಳ ಮುಂದೆ ಹೋಗಿ ನಿಂತ ಶ್ರೀಶೈಲ ಮಲ್ಲಿಕಾರ್ಜುನ ಕಾಣಿಸ್ಲಿಲ್ಲ.
ಹಾ.
ಯಾವಾಗ ನನಗ ಮೊಸರನ್ನ ಬೇಡಿ ನೀ ಹೋಗಿದ ಗಪ್ಪು ಚಿಪ್ಪತ್ತೇಳಿ ತಿಳ್ಕೊಂಡ ಮೋಸ ಮಾಡಿ ಹೋಗಿದತ್ತೇಳಿ ನನ್ನ ಪ್ರಾಣನೇ ಅಲ್ಲ ಅಂತೇಳಿ ಕಮರಿ ಕೋಳ ಜಿಗಿಲಾಕತ್ತಿದ್ದ ನನ್ನ ಭಕ್ತ.
ಮೋಸ ಮಾಡಿದಿ, ಹೌದ್ ಹೌದು.
ಯಾಕ ಅಂತ ಶಕ್ತಿ ಇತ್ತು? ಹುಚ್ಚಿ ಒಯ್ದು ನೀ ಸದ್ ದಲ್ಲತ್ತಿ ಬೀಳಿ ಇಲ್ಲಿದ ನೋಡು, ನಿನ್ ದೇವ್ರ ಹಿಡಿತ ನೀನು.
ಅದು ಮಲ್ಲಯ್ಯನ ಬ್ಯಾಂಕ್ನಾಗ ಸಿದ್ದರಾಮೇಶ್ವರನ ಎಫ್ ಡಿ ಇತ್ತು, ಆ ಎಫ್ ಡಿ ಕಾಲಾಗ ಮಾಡ್ಯಾನವ.
ಹಾ, ಭಕ್ತನ ಸೇವೆ ಭಕ್ತಿ ಅತಿ ಶ್ರೇಷ್ಠವಾಗಿತ್ತು.
ಹಾ.
ಆ ಭಕ್ತನ ಭಕ್ತಿಗೆ ಮೆಚ್ಚಿ ಶ್ರೀಶೈಲ ಮಲ್ಲಯ್ಯ ಬಂದ ಕೈ ಹಿಡ್ದಾನಲ್ಲಿ.
ಹೌದ್ ಹೌದ್ ಹೌದ್. ತಾನೇ ಹಿಡ್ದಾನವ.
ಅವನೇ ಭಕ್ತಿ ಮಾಡಿದ್ಲಂದ್ರೆ ನಿನ್ನ ಮಲ್ಲಯ್ಯ ಎಲ್ಲಿ ಬರ್ತಿದ್ದ?
ಹೌದು.
ಅದನ್ನು ಖರೆ ಐತಿ.
ಹಾ ಹಾ.
ನಿಮ್ಮ ಭಕ್ತರ ಅವಾಗಿನ ಈ ಕಲಿಯುಗದೊಳಗೆ ಕೂಡ ಹೇಳ್ತೀನಿ ಒಂದು ಮಾತು, ಭಕ್ತರು ಹೆಂಗ ಶ್ರೇಷ್ಠ ಅನ್ನೋದು.
ಹಾ.
ಆ ಬಹಳ ಮಾತಾಡುದು ನನ್ನ ಮತ್ತು ನನ್ನ ಮಟ್ಟ ಮೇಲೆ ಬಿಡು, ಹಿಂದಿನ ಕಡೆ ಮಾತಾಡ್ತೀನಿ ನಾ.
ಹೌದು.
ಅಮಾವಾಸ್ಯದ ಸಂತತಿ ಒಳಗೆಲ್ಲ ಮಾತಾಡ್ಬೇಕಾಗ್ಯದ ಇವತ್ತಿನ ದಿವಸ.
ಹೌದ್ ಹೌದ್ ಹೌದ್.
ಅಮಾವಾಸ್ಯದ ಎಲ್ಲಿ ಕೈಲಾಸದಿಂದ ಎಲ್ಲಿಗೆ ಬಂದಿದ್ದ?
ಮೂರೂರು ಮುಂಗಡಿಯಾಗ ಇಳ್ದ
ಮೋಡದ ಮುಂಗಡಿಯಾಗಿ ಇಳ್ಕೊಂಡ, ಶಿವಪುರ ಹತ್ತಿ ಒಳಗೆ ಇಳ್ಕೊಂಡ, ಮುಂದೆ ನಂದಿ ಮಾಡ್ಕೊಂಡು ಹಿಂದ ಗುರು ಬೆನ್ನತ್ತಿ ಬಂದಾನ.
ಶಿವಪುರ ಹತ್ತಿ. ಹಾ ಹಾ. ಬೆನ್ನೆ ಯಾಕೆ ಹತ್ತದ ಬಂದ ಭಕ್ತಗ?
ಯಾಕ ಬೆನ್ನ ಹತ್ತಿದಿ ನೀ? ನನ್ನ ಬೆನ್ನ ಯಾಕೆ ಹತ್ತಿದಿ?
ದೇವ್ರಿದ್ದಲ್ಲ, ದೇವ್ರಿದ್ದಲ್ಲ.
ದೇವರಿದ್ದೆ ಮತ್ತು ಮುಂದೆ ಹೋಗಬೇಕಾಗಿತ್ತು.
ಹ್ಮ್, ಮತ್ತ
ನನ್ನ ಭಕ್ತನ ಬೆನ್ನು ಯಾಕೆ ಹತ್ತಿದಿ?
ಹೌದು, ಖರೆ ಅದ.
ಹೇಳ ಮುಂದಿನ ಸಂಧಿ
ಹಾ, ಭಕ್ತರ ಬೆನ್ನೆ ಯಾಕೆ ಹತ್ತದೀನಿ?
ಯಾಕೆ ಹತ್ತಿದಿ?
ಶ್ರೇಷ್ಠ ಯಾರಾದ್ರು?
ಮತ್ತ ಭಕ್ತ ಶ್ರೇಷ್ಠ ಅಥವಾ ಇಲ್ಲಿ ನಿನ್ನ ದೇವರ ಶ್ರೇಷ್ಠ ಅಂತಿನ್ನ?
ದೇವ್ರ ಶ್ರೇಷ್ಠ ಅಂದ್ರೆ ದೇವ್ರ ಮುಂದಾಗಿ ಭಕ್ತರ ಬೆನ್ನ ಹಚ್ಕೋಬೇಕಾಗಿತ್ತು.
ಮತ್ತ
ಮಾಳಿಂಗ್ರ ದೇವರು ಬಂದ್ರೆ ಮುಡ ಸುತ್ತ ಹೋಗ್ಯಾನ, ಯಾಕೆ ಬರೀಬೇಕು?
ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ನಿನಗ, ಬಹಳ ಇಲ್ಲಿ ಹೋಗೋದು ಬೇಡ.
ಹಾ ಹಾ.
ಕಲಿಯುಗದ ಕತ್ತ ನಡೀತಕ್ಕಂಥ ಪವಾಡ ಮಾತು ಹೇಳ್ಬೇಕಾಗ್ಯದ.
ಹೌದು.
ಯಾವ ಜತ್ ತಾಲೂಕು ಮಂಗಳವಾಡ, ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕು ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ.
ಹಾ. ಹೌದು. ಹಾ ಹಾ.
ಯಾರ ಭಕ್ತ? ಶಿವಪಾರ್ವತಿ ಭಕ್ತ ಇದ್ದವ, ಗುರುವಿನ ಭಕ್ತ ಆಗಿದ್ದ, ಲಿಂಗ ಬೀರನವರ ಭಕ್ತ ಆಗಿದ್ದ.
ಹೌದೌದು. ಹಾ. ಹೌದು.
ಆ ಸಿದ್ಧ ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ಶಿವಪಾರ್ವತಿ ಏನು ಬೇಡ್ತಿ ಬೇಡತ್ತ. ಇನ್ನ ಕತಿ ಇತಿಹಾಸ ಹೇಳ್ಕೊತ ಕೂತ್ರ ಬಹಳ ದೂರ ಹೋಗ್ತದ.
ಹೌದೌದು.
ಸುಮ್ಮ ಶಾರ್ಟ್ ಅಂಡ್ ಸ್ವೀಟ್ ನಾಗ ಹೇಳ್ಬೇಕಾಗ್ಯದ.
ಹೌದು.
ಅಕ್ಕ ಇಂಥ ಕಲಿಯುಗದೊಳಗೆ ಮುಂಡಾಸ ಆಯರನ್ನು ಪಡ್ಕೋತಕ್ಕಂಥದ್ದು ಯಾವ್ದಾದ್ರು ಪುಣ್ಯ ಕ್ಷೇತ್ರ ಇದ್ರ, ಯಾವ್ದಾದ್ರು ಒಂದು ಶಕ್ತಿ ಇದ್ದಿತ್ತಪ್ಪ ಅಂತಂದ್ರೆ ಅದು ನನ್ನ ಸಿದ್ಧ ಮಾಳಿಂಗರ ಭಕ್ತಿ ಸೇವೆ ಐತವ.
ಅದು ಹುಲ್. ಹೌದ್ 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 ಹೌದ್.
ಮತ್ತ ಇಲ್ಲಿ ನಿನ್ನ ದೇವರನ್ನೇ ಬಂದು ಅದಾನ ಇಲ್ಲಿ.
ದೇವ್ರ ದೇವ್ರ ತಂದೆ ಯಾಕೆ ಆಯಾರ ಮಾಡ್ಬೇಕಾಗಿತ್ತು? ಮತ್ ನಾವೇ ಭಕ್ತರೇ ಹೋಗ್ಬೇಕಾಗಿತ್ತು ಅಲ್ಲಿ ಯಾರು ಮಾಡ.
ಭಕ್ತರಿಗೆ ಕರೆಸ್ಕೋಬೇಕಾಗಿತ್ತಲ್ಲ ನಿನ್ನ ದೇವರ ಶ್ರೇಷ್ಠ ಇದ್ದಿತ್ತಪ್ಪ ಅಂತಂದ್ರ.
ಹೌದು
ಮತ್ತೆ ಶಿಷ್ಯಂತನ ಇಲ್ಲಿ ಮಾಳಿಂಗ್ರಂತನ ಯಾಕೆ ಬರಬೇಕಾಗಿತ್ತು?
ಹೌದು ಹೌದು.
ಬಂದ ಮುಂಡಾಸದ ಪ್ರತಿ ವರ್ಷ ಕೂಡ ದೀಪಾವಳಿ ಅಮಾವಾಸ್ಯೆ ಮುಂದಿನ ತಿಂಗಳ ಇಪ್ಪತ್ತನೇ ತಾರೀಕಿಗೆ ಐತ್ ನೋಡು.
ಹಾ ಹಾ ಹಾ.
ಹಾ, ಮತ್ತ ರಾತ್ರಿ ಬಾರಕ ಮುಂಡಾಸದ ಯಾರ ಶಿವ ಪಾರ್ವತಿಲಿ ಬಂದು ಸುತ್ತಾರ.
ಅವ್ರದ್ದು ಬರೇ ಬರೇ ಬ ಇದೇ ತೆಗ್ದ್ರಿ ಇವ್ರದು.
ಮತ್ತ ದೇವ್ರನ್ನ ಇಲ್ಲಿ ತನ ನನ್ನ ತನ ಬಂದನಂದ್ರ ನಿನ್ನ ದೇವ್ರ ಹೆಂಗ ಶ್ರೇಷ್ಠ ತಿನ್ನ ಹೇಳ ಮುಂದಿನ ಸಂಧಿಗೆ ನಿನ್ನ ದೇವ್ರ ಹೆಂಗ ಶ್ರೇಷ್ಠ ಆಗ್ಯಾನ.
ಹೌದು, ಕರೆ ಅದ. ಹಾ ಹೌದ್ ಹೌದ್ ಹೌದ್.
ಇನ್ನೊಂದು ಮಾತು ಹೇಳ್ತೀನಿ, ವಿಷಯ ಬೆಳೆಸ್ಬೇಕಾಗಿರ್ತವ.
ಹಾ
ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಆ ಭಕ್ತಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಬರಮರೆಡ್ಡಿನ ಮದುವೆ ಆಗಿದ್ಳು.
ಹೆಂಗ್ರಿ? ಹಾ ಹಾ. ಹೌದು.
ಅತ್ತಿ ಮಾವ ಅತ್ತಿ ನೆಗೆಯದವರು ಸಿಕ್ಕಾಪಟ್ಟೆ ಕಾಡ್ತಿದ್ರು,
ಹೌದು, ನಾಗಮ್ಮ ಬಸಮ್ಮ.
ನಾಗಮ್ಮ ಬಸಮ್ಮ ಕಾಡ್ತಿದ್ರು.
ಹೌದು ಹೌದು
ಏನ್ ಮಾಡಿದ್ರು ಏನ್ ಮಾಡಿದ್ರು ಅವರಿಗೆ ಮನಸ್ಸಿಗೆ ಸಮಾಧಾನವೇ ಇಲ್ಲ.
ಹೌದು
ಹಗಲು ರಾತ್ರಿ ಕಾಡ್ತಿದ್ರು,
ಹೌದು, ಕೆಲಸ ಹಚ್ತಿದ್ರು.
ಹೇಳಲಾಗದಷ್ಟು ಕೆಲಸ ಹಚ್ತಿದ್ರು.
ಹೌದು ಹೌದು ಹೌದು.
ರಾತ್ರಿ ಕೂತು ಬೀಸ್ತಿದ್ರು ತಮ್ಮ.
ಹೌದ್
ಯಾರು ಹೇಮರೆಡ್ಡಿ ಮಲ್ಲಮ್ಮ ಬೀಸ್ತಿದ್ರು, ಜ್ವಾಳ ಬೀಸ್ತಿದ್ರು.
ಹೌದು
ಕೈಗೆ ಗುಳ್ಳಿ ಬಂದು ನಿದ್ದೆ ಹತ್ತಿ ಅಲ್ಲೇ ಮಲ್ಕೊಂಡು ಬಿಡ್ತಾಳ.
ಹೌದು.
ಇನ್ನು ಪರಮಾತ್ಮ ನಿನ್ನ ದೇವ್ರು ಮಾಡಿ ಏನು ಮಾಡ್ಯಾನ ಬಂದು ನನ್ನ ಭಕ್ತರ ಕೈಯಾಗ ಜ್ವಾಳ ಬೀಸಲೆ ಹುಚ್ಚಿ ಜ್ವಾಳ.
ಏನ್ ಮಾಡೋದು? ಹಿಟ್ಟು ಬೀಸಾನ ಹಿಟ್ಟ. ಹೌದ್ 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 ಹೌದು.
ಮತ್ತ ಇದು ಹೆಂಗ ಶ್ರೇಷ್ಠತೀನಿ?
ಹೆಂಗತ್ತೀರಿ ನೀವು ಜೋಳ ಬೀಸ್ತಾರ ದೇವ್ರ?
ಅಲ್ಲ, ನಿಮ್ಗೆ ಸಾಲಿಯರು ಯಾರ ಕೆಲಸ ನನಗ ತಲೆ ರಾಂಗ್ ಆಗಕತ್ತದ ಬಾಳ.
ಹೌದು, ಇರ್ಲಿ ಇರ್ಲಿ, ಹೋಗ್ಲಿ ಅದು.
ಸಂತ ಸಕುಬಾಯಿ ಪಂಢರಪುರಕ್ಕೆ ಹೋಗ್ತಿದ್ರು ಭಕ್ತರ ಜೊತೆ.
ಹೌದು, ಸಕುಬಾಯಿ ಪಂಡ್ರಾಪುರಕ್ಕೆ ಹೋಗ್ಯಾಳ.
ಪಂಢರಪುರಕ್ಕೆ ಹೋಗ್ಯಾಳ, ಅತ್ತಿ ಮಾವ ಮನ್ಯಾಗ ಬೈತಿದ್ರು, ಆದ್ರೂ ಹೋಗ್ಯಾಳ.
ಹೌದು, ಹೋಗು.
ಹೋಗುವಂತ ಹೋದ ಬಳಕ ನನ್ನತನ ಬಂದವತ್ತೆ ತಿಳ್ಕೊಂಡು ನಿಮ್ಮ ದೇವರು ಪಾಂಡುರಂಗ ಸಕುಬಾಯಿ ರೂಪ ತೊಟ್ಟು ಶೀರಿ ಉಟ್ಟುಕೊಂಡು ಮನ್ಯಾಗ ಬಂದು ಕಸ ಮುಸ್ರಿ ಮಾಡ್ಯಾನ, ಅತ್ತಿ ಸೇವಾ ಮಾಡಿದ ಕೈಕಾಲು ಒತ್ತನ ನಿನ್ನ ದೇವ್ರ.
ಹೌದು, ಗಂಡನ ಸೇವಾನು ಮಾಡ್ಯಾನ. ತುಡುಗದಾಗದೇರಿ ಇವ್ರದ್ದು ಬರೇ.
ಮತ್ತೆ ಈಗ ಹೆಂಗ ದೇವ್ರ ಶ್ರೇಷ್ಠ ಅಂತೀನಿ?
ಹೆಂಗತ್ತೀರಿ?
ಭಕ್ತಿ ಶ್ರೇಷ್ಠ ಇಲ್ಲ.
ಹಾ ಹಾ.
ನನ್ನ ತಾಯಿ ಭಕ್ತಿ ಅಂತ ಭಕ್ತಿವಂತ ಇದ್ರು.
ಹೌದು ಹೌದು ಹೌದು.
ಆ ಭಕ್ತಿ ಮಾಡುವಲ್ಲಿ ನಿನ್ನ ಶಿವ ಬಂದಾನ, ನಿನ್ನ ದೇವ್ರ ಬಂದಾನಲ್ಲಿ.
ಪಾಂಡುರಂಗ ಬಂದ್ ಕಿರಿಂದ್ರ ಕಸ ಹುಡುಗಿಯಾರ ಮನ್ಯಾಗ. ಹೌದ್ ಹೌದ್.
ಹಿನ ಹೇಳ್ಕೊತ ಕೂತ್ರ ಬಹಳ ಹೇಳ್ತವ.
ಹಾ,
ಇರ್ಲಿ, ಮತ್ತ ಮುಂದಿನ ಸಂಧಿಗೆ ಹೇಳೋನು.
ಒಂದ್ ಥೋಡೆ ಹೇಳೋನು.
ಬಹಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಹಾ ಹಾ.
ಮುಂದಿನ ಸಂಧಿಗೆ ಹೆಂಗ ಬರ್ತಾರ ನೋಡೋಣ ಮತ್ತ.
ಮತ್ತೇನ್ ಹೇಳ್ತಾರ?
ಆಮೇಲೆ ನಾವು ಪ್ರಶ್ನೆ ಕೇಳಿದ್ವಿ ಒಂದು ಪ್ರಶ್ನೆ ಏನ್ ಕೇಳಿದ್ದಪ್ಪ ಅಂತಂದ್ರ, ರಾವಣ ಸಿದ್ಧ ಎಲ್ಲಿ ನಿಂತು ಏನ್ ಮಾಡ್ತಿದ್ದ, ಏನ್ ಕೆಲಸ ಮಾಡ್ತಿದ್ದ ಅಂತ ಕೇಳಿದೀವಿ.
ಹೌದ್ ಹೌದ್ ಹೌದು. ಹಾ, ಏನ್ ಕೆಲಸ ಮಾಡ್ತಿದ್ದ? ಹೌದು.
ಇವಳಂತ ನಮ್ ಲಕ್ಷ್ಮಿ
ಅವ್ರೇನೋ ಅಲ್ಲಿ ಉಮದಿ ಒಳಗಿದ್ರು, ಎಲ್ಲರಿಗೂ ಜನರಿಗೆ ಕಾಟ ಕೊಡ್ತಿದ್ರು.
ಕಾಟ ಕೊಡ್ತಿದ್ನಂತ. ಕಾಟ ಕುಡ್ದಿದ್ ಕೆಲ್ಸನ ಕಾಟದ ಮೇಲೆ ಲೋಕೋತಿರ್ಬೇಕು ನೋಡಂತಿನ್ನ.
ಹಾ ಹಾ.
ಅಲ್ಲ, ಜನರಿಗೆ ಭಕ್ತರಿಗೆಲ್ಲ ಕಾಟ ಕೊಡ್ತಿದ್ನಂದ್ರೆ ಇದು ಕೆಲಸ ಮಾಡ್ದಂಗ ಹೆಂಗ ಕೆಲಸ ಮಾಡ್ತಿದ್ದಂತೀರಿ ನೀವು?
ಹೌದು. ಹಾ
ಎಂತ ಉತ್ತರ ಸಾಲಿರಿ ಯಾವ ಮಾಸ್ತರ್ ಕಲ್ಸ್ಯಾನ ಯಾರಿಗ್ ಗೊತ್ತಿವ್ರಿಗತ್ತನ್ನ. ಅವರೇ ಕಲ್ತ ಅವ್ರೇ ಅದಕ್ಕೆ ಹಿಂಗಾಗಿದೆ ಇದು. ಸಾಲಿ ಹಿಂದ್ ಹೋಗಿ ಬಂದಾರ ಇವ್ರು, ಮುಂದೆ ಇದಿಲ್ಲ. ಗುರುಗಳು ಹಿಂದಿಂದ ಬಂದಾರ ಇವ್ರ.
ಅದಕ್ಕ ಇರ್ಲಿ, ಹಂಗಲ್ಲ, ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ ತಂಗಿ ನಿನಗ. ಮುಂದಿನ ಸಂದಿಗೆ ಸರಿಯಾಗಿ ಹೇಳು. ಹೇಳಿಲ್ಲ ಅಂದ್ರೆ ನಾ ಉತ್ತರ ಬಿಡುಗಡೆ ಮಾಡಿ ಇವತ್ತಿನ ದಿವಸ ನಿನಗೆ ಸಿದ್ಧ ಮಾಡಿ ತೋರಿಸ್ತೀನಿ.
ಹೌದ್ ಹೌದ್ ಹೌದ್.
ರಾವಣ ಸಿದ್ಧ ಎಲ್ಲಿ ನಿಂತು ಏನು ಕೆಲಸ ಮಾಡ್ತಿದ್ದ ಅಂತ ಕೇಳಿನ, ನೀ ಎಲ್ಲರ ಕಾಟ ಕೊಡ್ತಿದ್ದ, ಉಮರಿ ಮಲ್ಕಾರ್ ಸಿದ್ಧ ಬಂದು ಹೊಡೆದ. ಇದು ಹೇಳಬೇಡಿ, ಈ ವಿಷಯ ಸಣ್ಣ ಮಕ್ಕಳಿಗೂ ಕೇಳ ಕೇಳ ಗೊತ್ತೈತಿ.
ಹೌದು.
ಎಲ್ಲಿ ನಿಂತು ನೀ ಇಂಥ ಉತ್ತರ ಕೊಡ್ತಿ ಅಂತ ಹೇಳಿ ಇಂಥ ಪ್ರಶ್ನೆ ಕೇಳಿನ.
ಹೌದ್.
ಕೇಳೇನ ಬುಕ್ನಾಗ ಮತ್ತೆ ಅದು
ಹಾ, ಏ ಬುಕ್ನಾಗ ಹೋಯ್ತಿ ಲೇಖಿ ಪ್ರಕಾರವಾಗಿ ಕೇಳಿನ.
ಹತ್ರ ಐತೆ ಅದು.
ಹಾ, ಅದಕ್ಕ ಇರ್ಲಿ. ಇನ್ನೊಂದು ಮಾತ ಆ ಏನಪ್ಪಾ ಅಂತ ಕೇಳಿದ್ರ, ಹಾ, ಭಕ್ತರ ಕರ್ದಾರ ದೇವ್ರ ಕರ್ದಾರ ಅಂತ. ಆ ಸ್ವಾಮಿ ನಮ್ಮ ದೇವರ ಬಂದನ ಘೇ ಅಂತ ಹೇಳಿ ಅಂದಿರಿ.
ಯಾಕೆ ಕರೆದ್ರ?
ನಾವ ಕರ್ದಿವ ಹುಚ್ಚಿ ಅದು ಬಿರು, ಭಕ್ತರ ಕರೆದ ದೇವ್ರಿಗೆ ಕರ್ದೀವಿ.
ನಾವ್ ಕರ್ದಲ್ಲ ದೇವರು ಬಂದ.
ಮತ್ತ
ನಾ ಕರೆದ ಬರ್ಬೇಕಾಗಿತ್ತು.
ಹೌದು.
ನೋಡು, ನಿನ್ನ ಸೇವೆ ಮಾಡೋರು ನಾವೇ, ಗುರುವಿನ ಸೇವಾ ದೇವ್ರ ಸೇವೆ ಮಾಡೋರು ನಾವೇ.
ಹಾ, ನಾವು ನಿಮ್ಮನ್ ದೊಡ್ಡವ್ರು ಮಾಡ್ಲಕ್ರ ನೀವು ದೇವ್ರಾಗಿರಿ, ನಾವು ನಿಮ್ಮ ಸೇವೆ ಮಾಡ್ಲಕ್ಕ
ಮತ್ತ ಇಲ್ಲೊಂದು ಗುಡಿ ಕಟ್ಟಿ ಜಾತ್ರೆ ಮಾಡಿದವ್ರು ಯಾರಿಲ್ಲಿ?
ಭಕ್ತರು.
ಮತ್ತ ದೇವ್ರ ದೇವ್ರೇ ಮಾಡ್ಕೊಂಡವ್ ಯಾರಿಗ್ ಗೊತ್ತಿನ್ನ.
ಹೌದ್ ಹೌದ್.
ಮುಂದಿನ ಸಂಧಿ ಹೇಳ್ತಾಳ ನಮ್ಮ ತಂಗಿ.
ಏರ್ಲೆ.
ಬಹಳ ಶಾಣದಲ್ಲಿ ಬಹಳ ಮಾತಾಡದ ಅವಶ್ಯಕತೆ ಇಲ್ಲ. ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಛಾಲವನ್ನ ಹಾಡಿ ಆ ಇನ್ನೊಂದು ಮಾತಂದಾರ ಅವ್ರು ಮತ್ತ ಆ ಜನಪದ ಇರ್ಲಿ.
ಹಾಡಿ. ಏನದು? ಹಾಡ್ಲಿ.
ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಛಾಲವನ್ನ ಹಾಡಿ ಮತ್ತ ಸರಿಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತತ್ತಮ್ಮ.
ಹತ್
ಇನ್ನೊಂದು ಪ್ರಶ್ನೆ ಕೇಳ್ಯಾರ ಅವರು. ಸರ್ಕಾರದಿಲ್ಲ ಕಲ್ಲು ಹೆಂಗದ
ಕಲ್ಯಾಣಿ.
ಅದು ಕುರಿ ಹಾರ್ಸೋದು ಪಲ್ಲಕ್ ಮ್ಯಾಗ ತಾಲೂಕ.
ಹಾ ಹೌದು ಹೌದು, ನಿಮ್ ಮರ್ತ್ ಹೋಗ್ಬಿಟ್ಟಿದ್ದೆ, ಸಾರಿ. ಏನೋ ಒಂದು ಪ್ರಶ್ನೆ ಕೇಳ್ಯಾರ ನಮ್ ಲಕ್ಷ್ಮಿ ಅವರು.
ಹೌದು, ಮತ್ತೊಂದು ಕೇಳ್ಯಾರ.
ಮತ್ತೊಂದು ಕೇಳ್ಯಾರ. ಹಾ, ಪಲ್ಲಕ್ಕಿ ಮೇಲೆ ಸಣ್ಣ ಕೂಸುಗಳಿಗೆ ಹಾರಿಸ್ತಾರ ಕೆಲವೊಂದು ಕಡೆ.
ಹೌದು, ಹಾರಿಸ್ತಾರ. ಹೌದು
ಆ ಒಂದೊಂದು ಊರೊಳಗ ಬೀರದೇವರ ಪಲ್ಲಕ್ಕಿ ಮ್ಯಾಲ ಕುರಿಮರಿನ ಹಾರಿಸ್ತಾರ.
ಹೌದು.
ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ ಅಂತ ಹೇಳಿ ಹೇಳ್ಯಾರ.
ಹೌದು.
ಏನ್ ಹೊಸ ಕೇಳ್ಯಾರ ಇವ್ರು?
ಎಂತ ಪ್ರಶ್ನೆ ಕೇಳ್ಯಾರಂತನ್ನ.
ಏರ್ಲಿ ಏರ್ಲಿ ಕೇಳ್ಯಾರ.
ಹಾ, ಇರ್ಲಿ, ಅವ್ರಿಗೆ ಕೇಳ್ಯಾರ. ನಮಗ ಗೊತ್ತಿದ್ದಷ್ಟು ಮಟ್ಟಿಗೆ ಹೇಳೋದೈತಿ. ಯಾಕಪ್ಪ ಅಂತ ಕೇಳಿದ್ರೆ ನಮಗ ಬಹಳ ಶನಿ ಆಗ್ತದ. ಆ ಕಡೆ ಮಹಾರಾಷ್ಟ್ರ ಬಾರ್ಡರ್ ಒಳಗೈತಿ.
ಹಾ ಹಾ ಹೌದು.
ನಮ್ಮ ಗುರುಗಳು ಹೇಳ್ಯಾರ, ಸೊಲ್ಲಾಪುರ ಜಿಲ್ಲೆ ಜತ್ತ ತಾಲೂಕ, ಆ ಮಂಗಳವಾರ ತಾಲೂಕ ಮಾಳೆವಾಡಿ ಸಾಕಿನ ಮಾಳೆವಾಡಿ ಗ್ರಾಮದೊಳಗ ಬೀರದೇವರ ಪಲ್ಲಕ್ಕಿ ಈಗ ದೀಪಾವಳಿ ಆಗ್ತದಲ್ಲ, ದೀಪಾವಳಿ ಆದ ಎಂಟು ದಿನದ ಮ್ಯಾಲ ಅಲ್ಲಿ ಬೀರಲಿಂಗೇಶ್ವರ ಜಾತ್ರೆ ನಡೀತದ.
ಹಾ ಹೌದ್ ಹೌದ್
ಆ ಜಾತ್ರೆ ಒಳಗ ಕುರಿ ಮರಿಯನ್ನ ಹಾರಿಸ್ತಾರ್ತವ.
ಹೌದ್.
ಇವತ್ತಿನ ದಿವಸ ನೋಡ್ಲಿಕ್ಕೂ ಸಿಗ್ತದ.
ಇನ್ನ ಎಷ್ಟೋ ಕಡೆನೂ ಆತವ ಇಂಥವು ಪವಾಡ ಅದಾವ.
ಇದು ಒಂದೇ ಕಡೆ ಅಲ್ಲ, ಎಷ್ಟೋ ಕಡೆ ಇನ್ನೂ ಬಹಳ ಕಡೆ ಪವಾಡ ಅದಾವ. ಒಂದು ಬುಕ್ನಾಗ ನೀ ಬರ್ದಿರ್ಬೇಕು, ಎಲ್ಲೇ ಒಂದು ಬುಕ್ನಾಗ ಬರ್ದಾರ.
ಹೌದು.
ಇಂಥವ್ ನೋಡ್ಲಿಕ್ಕೆ ಪವಾಡಗಳು ಬಹಳ ಅದಾವ.
ಹೌದು.
ಈಗ ನಮ್ಮಲ್ಲೇ ಇಲ್ಲ ಐತಿ, ನೋಡ್ಲಿಕ್ಕೂ ಸಿಗ್ತದ, ಬಟ್ ಬುಕ್ನಾಗ ಬರ್ದಿಲ್ಲ.
ಹಾ ಹೌದು.
ಮತ್ತ ನಿನಗ್ ಬೇರೆ ಎಲ್ಲರ ಇತ್ತಂದ್ರ ಬಹಳ ಕಡೆ ಅದಾವ, ಆಗಬಹುದಂಗ ಆಗ್ತದ.
ಹೇಳುದು. ಹಾ
ಯಾವುದು? ಸೊಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕಿನ ಸಾಕಿನ ಮಾಳೆವಾಡಿ ಗ್ರಾಮದಲ್ಲಿ ಪಲ್ಲಕ್ಕಿ ಮೇಲ ಆ ಕುರಿ ಮರಿಯನ್ನ ಹಾರಿಸ್ತಾರ. ಇಷ್ಟು ಇದ್ರ ಉತ್ತರ.
ಹೌದು ಹೌದು. ಹಾ, ಬರ್ಲಿ ಮುಂದೆ.
ಹ್ಮ್ ಇದೇ ಉತ್ತರ. ಮತ್ತೇನು ಅದಕ್ಕೆ ಇರ್ಲಿ, ಬಹಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಅವ್ರು ಹೇಳ್ದಾರಲ್ರಿ.
ಇಲ್ರಿ, ಅವ್ರು ಬೀರ್ಲಿಂಗೇಶ್ವರ ದಿನ ಉತ್ತರನೇ ಖುಲ್ಲ ಮಾಡಿಲ್ಲ, ಹೆಂಗ್ ಹೇಳಿ ಈಗ? ಇಲ್ಲ, ಪಾಳೆ ಬರ್ಲಿಲ್ಲ ಅಂದ್ರೆ ಹೇಳ್ತೀನಲ್ರಿ ನಾ. ಪಾಳೆ ಬರ್ಲಿಲ್ಲ ಅಂದ್ರೆ ಆರತಿ ಮಾಡೋ ಟೈಮ್ದಾಗ ಹೇಳಿ ಹೋಗ್ತೀನಿ. ಹಾ, ಇನ್ನೊಂದು ಮಾಡಂತೀರಿ? ಇಲ್ಲ, ಟೈಮ ಇಲ್ಲಲ್ಲ. ಮತ್ತೆ ಇದ್ರಲ್ಲಿಗೆ ಒಂದು ಉತ್ತರ ಬಿಡಿಸ್ಲಿ ಅವ್ರ ಮೊದ್ಲ.
ಅವರಲ್ಲಿ ಏಳ್ನೂರು ಕಿಲ್ಲರ್ಕ ಎಲ್ಲಿ ಪೂಜೆ ಆಗ್ತಾವ?
ಆ ಇನ್ನೊಂದು ಘರ್ಷಣೆ ರೂಪದೊಳಗ ಒಂದ್ ಅಂತ ಹೇಳಿ ಒಂದು ಪ್ರಶ್ನೆ ಕೇಳ್ರಿ ಅನ್ನಕತ್ತಾರ ಕಮಿಟಿ ಹಿರಿಯರು.
ಏನ್ರಿಪ್ಪ ಅದು?
ಇರ್ಲಿ, ಇದು ಉತ್ತರ, ರಾವಣ ಸಿದ್ದನ ಉತ್ತರ ಇನ್ನೊಮ್ಮೆ ನೋಡ್ಕೊಂಡು ಬಾ. ನೀನು ಯಾರಿಗಾರ ಫೋನ್ ಹಚ್ಚಿ ಕೇಳ್ತಿದ್ರು ಕೇಳ್ಕೊಂಬಾ, ಗುರು ಗುರುಗಳಿಗೆ ಕೇಳ್ಕೊಂಡು ಬಂದು ಹೇಳು.
ಹೌದು ಹೌದು.
ಇಲ್ಲ ಗೊತ್ತಿಲ್ಲ ಅಂದ್ರೆ ನಾ ಬಿಡಿಸಿ ಹೇಳ್ತೀನಿ. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ಈಗ ಎಲ್ಲಾ ದೇವ್ರ ಮುಂದೆ ಧೂಳುಗಾಯಿ ಹೊಡಿತಾರ, ಹೊಡಿತಾರಿಲ್ಲ?
ಏನ್ರಪ್ಪ ಅದು? ಹೊಡಿತಾರ
ಜಾತ್ರೆ ಒಳಗ್ ಹೊಡಿತಾರ,
ಹೊಡಿತಾರ್ರಿ ಇವ.
ಧೂಳುಗಾಯಿ ಹೊಡಿತಾರ ಇಲ್ಲ ಹೋಗೋಣ.
ಹೊಡಿತಾರ.
ಮತ್ತೀಗ ನಾವು ಸೌದತ್ತಿಗೆ ಅಂತ ಹೊಂಟಿದ್ದೇವ ಅಂದ್ರೆ ಅಲ್ಲಿ ಹೊಡಿತಾರ ಹೋಗೋ ಟೈಮ್ದಾಗ.
ಅದ.
ಹೋಗೋಣ ಹೋಗೋಣ ಕಾಯಿ ಹೊಡ್ಕೊಂಡು ಬಂದು ಈ ಕಡೆ ಬಾಣ ಬತ್ತಿ ಮಾಡಿ ಮಾತು ಹೊಡಿತಾರೆ ದೇವ್ರ.
ಈ ಕಡೆ ಹೊಡಿತಾರ ದೇವ್ರಿಗೆ ಧೂಳುಗಾಯಿ ಅಂತ ಹೇಳಿ ಹೊಡಿತಾರ.
ಹೌದ್ ಹೌದು.
ಆ ಧೂಳುಗಾಯಿ ಯಾಕೆ ಹೊಡಿತಾರ? ಆ ಹೊಡಿಲಿಕ್ಕೆ ಕಾರಣ ಏನದ?
ಅಂತಕ್ಕಂಥ ಮಾತ
ಎಲ್ಲಿದಿಂದ ಬತ್ತು, ಯಾಕೆ ಬತ್ತು ಅನ್ನುವಂಥದ್ದು ಇದೊಂದು ಪ್ರಶ್ನೆ ಐತಿ.
ಹೌದು ಹೇಳ್ತಾರ.
ಇಲ್ಲ, ಬಹಳ ತಿಳಿದವರ ಲಕ್ಷ್ಮಿ ಅವ್ರು ಹೇಳ್ತಾರ ಅಂತ ಹೇಳಿ ಆತ್ಮವಿಶ್ವಾಸ ಇಟ್ಟುಕೊಂಡು ಖ್ಯಾಲಿ ಹಾಡೋಣಂತೆ.
ಚಾಲಿ ಹಾಡು.